ಹಲೋ ಫ್ರೆಂಡ್ಸ್, ನೀವೇನಾದರೂ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ರೆ ನಾನು ನಿಮಗೆ ಒಂದು ಒಳ್ಳೆ ಪ್ಲೇಸ್ನ ಸಜೆಸ್ಟ್ ಮಾಡ್ತೀನಿ. ಅದು ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಅದು ಬೇರೆ ಯಾವುದೂ ಅಲ್ಲ, ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಫುಲ್ ನೋಡಿ. ಬನ್ನಿ, ಮೊದಲನೇ ಪ್ಲೇಸ್ ಬಂದು ಅರಮನೆ. ಇದು ಯಾರಿಗೆ ತಾನೇ ಗೊತ್ತಿಲ್ಲ? ದೇಶ ವಿದೇಶಗಳಿಂದ ಎಷ್ಟೊಂದು ಜನ ಇಲ್ಲಿ ಬಂದು ಈ ಪ್ಯಾಲೇಸ್ ಮಿಸ್ ಮಾಡದೆ ನೋಡೇ ನೋಡ್ತಾರೆ. ಮೈಸೂರವರಿಗೇ ಅಷ್ಟು ಇಷ್ಟ ಆಗುವಂಥ ಈ ಪ್ಲೇಸು ಇನ್ನು ಹೊರಗಡೆಯವ್ರಿಗೆ ಕೇಳಬೇಕಾ? ನೀವು ಒಂದ್ಸತಿ ಇಲ್ಲಿಗೆ ಬನ್ನಿ, ಈ ಮೈಸೂರು ಪ್ಯಾಲೇಸ್ನ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಇನ್ನು ಸೆಕೆಂಡ್ನೇ ಪ್ಲೇಸ್ ಬಂದು ಚಾಮುಂಡಿ ಬೆಟ್ಟ. ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಲ್ಲಿ ಇದು ಒಂದು ಕೂಡ. ಮೈಸೂರಿನ ಜನಗಳಿಗಂತೂ ಇದು ಹಾರ್ಟ್ ಫೇವ್ರೆಟ್ ಟೆಂಪಲ್ ಅಂತಲೇ ಹೇಳ್ಬೋದು. ಇಲ್ಲಿಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡದೇ ಇರೋರೇ ಇಲ್ಲ. ಇನ್ನು ಮೂರನೇ ಜಾಗ ಹೇಳಬೇಕು ಅಂತ ಅಂದರೆ ಅದು ನಮ್ಮ ಸೆಂಟ್ ಫಿಲೋಮಿನಾ ಚರ್ಚ್. ಇಲ್ಲಿ ವಿಸಿಟ್ ಮಾಡಿದ್ಮೇಲೆ ಮೀನಾ ಬಜಾರ್ ಅಂತ ನಿಯರ್ ಬೈ ಒಂದು ಶಾಪಿಂಗ್ ಸ್ಟ್ರೀಟ್ ಇದೆ. ಶಾಪ್ ಮಾಡೋರು ಅಲ್ಲಿ ಶಾಪ್ ಮಾಡ್ಕೊಬೋದು. ಇನ್ನು ಫೋರ್ತ್ ಪ್ಲೇಸ್ ಬಂದು ಕಾರಂಜಿ ಲೇಕ್. ವಾಟರ್ ಪ್ಲೇಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಈ ಕಾರಂಜಿ ಲೇಕಲ್ಲಿ ಬೋಟಿಂಗ್ ಇದೆ. ಬೋಟಿಂಗ್ ಇಷ್ಟಪಡೋರೆಲ್ಲ ಇಲ್ಲಿಗೆ ಹೋಗ್ಬೋದು, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ತುಂಬ ಹಳೆ ಕಾಲದ ಮರಗಳಿದ್ದಾವೆ, ಗಿಡಗಳಿದ್ದಾವೆ, ಅದನ್ನೆಲ್ಲ ನೋಡ್ಬೋದು. ಅಲ್ಲಿ ಕೆಲವು ಬರ್ಡ್ಸ್ಗಳಿದ್ದಾವೆ. ಚಿಕ್ಕ ಮಕ್ಳಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಆಟ ಆಡೋದಕ್ಕೆ ಪಾರ್ಕ್ ಕೂಡ ಇದೆ. ಮಕ್ಕಳ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಲ್ಲಿ ನೀವು. ನೆಕ್ಸ್ಟ್ ಪ್ಲೇಸ್ ಬಂದು ಝೂ. ಇಲ್ಲಿ ಎಲ್ಲ ಥರ ಕಾಡು ಪ್ರಾಣಿಗಳಿದ್ದಾವೆ. ಕಾಡಲ್ಲಿ ನೋಡೋಕ್ಕಾಗದೇ ಇರೋ ಪ್ರಾಣಿಗಳನ್ನೆಲ್ಲ ನಾವು ಇಲ್ಲಿ ನೋಡ್ಬೋದು. ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಮಕ್ಳುಗಳನ್ನೆಲ್ಲ ಕರ್ಕೊಬಂದು ಇಲ್ಲಿ ತೋರಿಸ್ಬೋದು. ಬಟ್ ಏನು ಅಂದರೆ ಅಲ್ಲಿ ವಾಕ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ತುಂಬ ದೊಡ್ಡದಲ್ಲ ಝೂ, ಅದಕ್ಕೋಸ್ಕರ. ಇನ್ ಕೇಸ್ ನಿಮಗೆ ವಾಕ್ ಮಾಡೋದಕ್ಕಾಗಲಿಲ್ಲ ಅಂದರೆ ವೆಹಿಕಲ್ ಫೆಸಿಲಿಟೀಸ್ ಕೂಡ ಇದೆ. ಇನ್ನು ನೆಕ್ಸ್ಟ್ ಪ್ಲೇಸ್ ಬಂದು ನಮ್ಮ K R S dam. K R S dam ಯಾರಿಗೆ ತಾನೇ ಗೊತ್ತಿಲ್ಲ? ಮಂಡ್ಯ ಜಿಲ್ಲೆಯ ಪ್ರಸಿದ್ಧವಾದ ಪ್ಲೇಸ್ ಇದು. ಇದು ಬಂದು ಮೈಸೂರಿಂದ just fifteen to twenty kilometre ಆಗುತ್ತೆ. ಮೈಸೂರಿಗೆ ಬಂದವ್ರು ಯಾರೂ ಇಲ್ಲಿ ವಿಸಿಟ್ ಮಾಡ್ದಂತೆ ಹೋಗೋದೇ ಇಲ್ಲ. ಇಲ್ಲಿ ಬಂದು ಕೆ ಆರ್ ಎಸ್ ಡ್ಯಾಮ್ ನೋಡಿಕೊಂಡು, ಈ ಮ್ಯೂಸಿಕಲ್ ಫೌಂಟೇನ್ ಇದೆ, ಮ್ಯೂಸಿಕಲ್ ಫೌಂಟೇನ್ ನೋಡಿಕೊಂಡು ಹೋಗ್ಬೋದು. ಅದು ಬಿಟ್ಟರೆ ಮೈಸೂರಲ್ಲಿ ಲೋಕರಂಜನ ಅಕ್ವಾ ವರ್ಲ್ಡ್ ಅಂತ ಇದೆ. ಇಲ್ಲಿ ಎಲ್ಲ ವೆರೈಟಿ ಫಿಶಸ್ ಇದೆ. ಅಕ್ವೇರಿಯಂ ವರ್ಲ್ಡ್, ಎಲ್ಲ ರೀತಿಯ ಫಿಶಸ್ಸು, ಸಮುದ್ರದಲ್ಲಿ ಸಿಗುವಂಥ ಫಿಶ್ ಎಲ್ಲನೂ ನೋಡ್ಬೋದು. ಇನ್ನು ನೆಕ್ಸ್ಟ್ ಪ್ಲ್ಯಾನೆಟ್ ಅರ್ತ್. ಇದು ಕೂಡ ಫಿಶ್ ಅಕ್ವೇರಿಯಂ ಥರನೇ. ಇಲ್ಲೂ ಕೂಡ ಎಲ್ಲ ಥರ ಫಿಶ್ ಇದೆ ಮತ್ತು ಔಟ್ಡೋರ್ ಗೇಮ್ಸ್ ಇದ್ದಾವೆ. ಮಕ್ಕಳ ಜೊತೆ ಮತ್ತು ದೊಡ್ಡವರು ಎಲ್ಲರೂ ಕೂಡ ಆಟ ಆಡ್ಬೋದು. ಪಾರ್ಕ್ ಇದೆ, ಪಾರ್ಕಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಂದ್ಸಲಿ ಎಲ್ಲ ಪ್ಲೇಸ್ಗೂ ವಿಸಿಟ್ ಮಾಡಿ ನೋಡಿ. Thank you.